ಸರ್, ಈಗ ನೆಲಮಂಗಲ ಸೋಲೂರು ಹೋಬಳಿನ ನೆಲಮಂಗಲ ಸೇರ್ಬೇಕು ಅಂತ ಸಾಕಷ್ಟು ಹೋರಾಟಗಳು ನಡೀತಾ ಇದೆ ಸರ್, ನಿಮ್ಮ ನಿಲುವೇನು ಸರ್?
ಹೋರಾಟಗಳೇನಿಲ್ಲ, ಇದೊಂದು ಭಾವನಾತ್ಮಕವಾದಂಥ ಸಂಬಂಧ ನಮಗೂ ಸೋಲೂರು ಹೋಬಳಿಗೂ. ಮೊದಲಿಂದನೂ ಕೂಡ ಮಾಗಡಿ ತಾಲೂಕಿನಲ್ಲಿ ಬಂದಿರತಕ್ಕಂಥದ್ದು. ಅದನ್ನು ನಮ್ಮಲ್ಲೇ ಉಳಿಸ ಉಳಿಸ್ತಕ್ಕಂಥದ್ದು ಒಳ್ಳೇದು ಅಂತ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ತೇನೆ. ಮುಂದಿನ ದಿವಸಗಳಲ್ಲಿ ಅವರು ಕೆಲವೊಂದು ಆಡಳಿತಾತ್ಮಕ ದೃಷ್ಟಿಯಿಂದ ನಾವು ಬದಲಾವಣೆ ಕೇಳ್ತಾ ಇದ್ದೀವಿ ಅಂತ ಹೇಳ್ತಾರೆ. ಆಡಳಿತಾತ್ಮಕ ದೃಷ್ಟಿಯಿಂದ ಮುಂದೆ ಬದಲಾವಣೆಗಳಾಗ್ತವೆ. ನಮ್ಮ ಕ್ಷೇತ್ರಕ್ಕೆ ಸೇರ್ತದೆ ಅದು, ಮಾಗಡಿ ಕ್ಷೇತ್ರಕ್ಕೆ ಸೇರ್ತದೆ ಅದು. ಬಹುಶಃ ನಮ್ಮ ಹಳೆಯ ಸಂಬಂಧವನ್ನ ನಾವೆಲ್ಲ ಸೇರಿ ಉಳಿಸ್ಕೊಳ್ಳೋಣ ಅಂತ ಹೇಳಿ ಸೋಲೂರು ಹೋಬಳಿಯ ನಮ್ಮ ಯಜಮಾನರುಗಳಲ್ಲಿ, ಸಾರ್ವಜನಿಕರಲ್ಲಿ ಮನವಿ ಮಾಡ್ತೀವಿ.
ಸೇರ್ಸಿ
ಸರ್, ಈಗ ವಿಮಾನ ನಿಲ್ದಾಣ ನೆಲಮಂಗಲ ಸೋಲೂರು ಹೋಬಳಿ
ಚರ್ಚೆ ಮಾಡ್ತೀರಾ ಸರ್ ಈ ಬಗ್ಗೆ? ಈ ಬಗ್ಗೆ ಚರ್ಚೆ ಮಾಡ್ತೀರಾ ಸರ್? ಈ ಬಗ್ಗೆ ಏನಾದ್ರು ಚರ್ಚೆ ಮಾಡ್ತೀರಾ ನೀವು?
ನಾವು ಮುಖ್ಯಮಂತ್ರಿಗಳಿಗೆ ಹತ್ರ ಗಮನಕ್ಕೆ ತಂದಿದ್ದೀವಿ, ನಾವು ಮನವಿಯನ್ನು ಕೊಟ್ಟಿದ್ದೀವಿ.
ಮನವಿ ಕೊಡ್ತೀರಾ ಏನಾದ್ರು?
ನಮಗೂ ಸೋಲೂರಿಗೂ ಭಾವನಾತ್ಮಕವಾದಂಥ ಸಂಬಂಧ ಇದೆ, ದಯಮಾಡಿ ನಮ್ಮನ್ನ ಬೇರ್ಪಡಿಸಬೇಡಿ, ಬೇರ್ಪಡಿಸ್ತಕ್ಕಂಥ ಕೆಲಸ ಆಗಬಾರ್ದು. ಬೇರೆಯವ್ರು ಯಾರು ಬಂದು ಬೇರ್ಪಡಿಸ್ತಕ್ಕಂಥದಕ್ಕೆ ಕೆಲಸವನ್ನ ಮಾಡ್ತಾ ಇದ್ದಾರೆ, ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ನಾವೆಲ್ಲ ಒಂದ್ ತಾಲೂಕ್ನವರು, ನಾವೆಲ್ಲ ಅಣ್ಣ ತಮ್ಮದಿರು, ನಾವೆಲ್ಲ ಒಟ್ಟಿಗೆ ಇರೋಣ. ಮುಂದೆ ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸ ಆಗ್ತದೆ. ಡಿಲಿಮಿಟೇಷನ್ ಅಲ್ಲಿ ಅದು ಮಾಗಡಿ ಕ್ಷೇತ್ರ ಆಗ್ತದೆ. ಮುಂದಿನ ದಿವಸದಲ್ಲಿ ಮಾಗಡಿ ಕ್ಷೇತ್ರ ಆದಾಗ ನಮ್ಗೆಲ್ರಿಗೂ ಕೂಡ ಅನುಕೂಲ ಆಗ್ತದೆ. ಮಧ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿದೆ, ಅವೈಜ್ಞಾನಿಕವಾಗಿ ಡಿಲಿಮಿಟೇಷನ್ ಮತ್ತೆ ಜಿಲ್ಲೆ ಆಗಿರೋದ್ರಿಂದ ಸ್ವಲ್ಪ ವ್ಯತ್ಯಾಸ ಆಗಿದೆ. ಬಿಟ್ರೆ ಮುಂದೆ ನಮ್ಮ ಜಿಲ್ಲೆ ಆಗ್ತದೆ, ನಮ್ಮ ತಾಲೂಕು ಆಗ್ತದೆ, ನನ್ನ ಕ್ಷೇತ್ರ ಆಗ್ತದೆ. ಅದು ನಮಗೆ ಬಹಳ ಸಂತೋಷ. ನಾವು ಬಹಳ ಪ್ರೀತಿಯಿಂದ ಗೌರವದಿಂದ ಇವತ್ತಿನವರೆಗೂ ಕೂಡ ಅವ್ರಿಗೆ ಗೌರವ ಬರ್ತಕ್ಕಂಥ ರೀತಿಯಲ್ಲಿ ಬೇರೆ ಬೇರೆ ನಮ್ಮ ಸಹಕಾರಿ ಸಂಘಗಳ ವಿಚಾರದಲ್ಲಿ ನಡ್ಕೊಂಡಿದ್ದೀವಿ. ಮುಂದೆ ನಾವೆಲ್ಲ ಕೂಡ ಅಣ್ತಮ್ಮದಿರಾಗಿರೋಣ, ನಾವೆಲ್ಲರೂ ಭಾವನಾತ್ಮಕವಾಗಿ ಬದುಕೋಣ. ದಯಮಾಡಿ ಅದನ್ನ ಬೇರ್ಪಡಿಸ್ತಕ್ಕಂಥ ಮಾತನ್ನ ಆಡಬೇಡಿ ಅಂತ ಸೋಲೂರು ಜನಗಳಲ್ಲಿ ಮನವಿ ಮಾಡ್ತೀನಿ.
ಸರ್, ಈಗ ವಿಮಾನ ನಿಲ್ದಾಣ ಸೋಲೂರು ಹೋಬಳಿಗೆ ಸೇರ್ತದೆ, ತಿಪ್ಸಂದ್ರದಲ್ಲಿ ಆಗ್ತದೆ ಅಂತ ಒಂದು ಇದಿದೆ ಸರ್.
ಇಲ್ಲ, ಅವೆಲ್ಲ ಅವೆಲ್ಲ ಸುಮ್ಮನೆ ಹೂವು ಹೂವುಗಳು, ಇನ್ನೂ ಕೂಡ ತೀರ್ಮಾನ ಆಗಿಲ್ಲ. ಅದ್ರ ಬಗ್ಗೆ ಇನ್ನೂ ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ ಸರ್ಕಾರದ ಮಟ್ಟದಲ್ಲಿ ಪರಿಶೀಲನೆ ಆಗ್ಬೇಕು. ಅದ್ ನಾವ್ ಹೇಳಿದ ಕಡೆ ಮಾಡಕ್ ಬಸ್ ಸ್ಟ್ಯಾಂಡ್ ಅಲ್ಲ ಅದು.
ಆರು ಆರೋಳ್ಳಿ ಆರೋಳ್ಳಿಗೆ ನಾವು ಹೋಗುತ್ತೆ ನೀವು.
ವಿಮಾನ ನಿಲ್ದಾಣ ವಿಮಾನ ನಿಲ್ದಾಣ ಅದಕ್ಕೆ ಮೇ ಸೆಂಟ್ರಲ್ ಗೌರ್ಮೆಂಟ್ ಅವ್ರ ಅನುಮತಿ ಬೇಕು, ಮತ್ತೆ ಏರ್ ಫೋರ್ಸ್ನವ್ರ ಅನುಮತಿ ಬೇಕು. ಅವೆಲ್ಲವನ್ನ ತೆಗೆದುಕೊಂಡು ತೀರ್ಮಾನ ಆಗ್ತಕ್ಕಂಥದ್ದು.
ಆದ್ರೂ ಕೂಡ ಸ್ಥಳೀಯ ಶಾಸಕರಾಗಿದ್ದಾರೆ ಸರ್, ನಿಮ್ ಗಮನಕ್ಕೆ ಬಂದಿದೆ ಸರ್ ವಿಚಾರವಾಗಿ?
ಚರ್ಚೆಗಳು ನಡೀತಾ ಇದಾವೆ ಅಷ್ಟೇನೆ. ನಮ್ ಗಮನ ನಮ್ಮನ್ನು ಕರೆದು ಯಾವತ್ತೂ ಕೂಡ ಮೀಟಿಂಗ್ಗಳಾಗಿ ಮಾಡಿಲ್ಲ ಇದು ಈ ವಿಚಾರ.
ಅಲ್ಲ, ದಾಬಸ್ಪೇಟೆಯಲ್ಲಿ ನಾವು ಸ್ಥಳ ಗುರ್ಸ್ತಿ ಗುರುತಿದ್ದೀವಿ ಅಂತ ಹೇಳ್ತಾ ಇದ್ದಾರೆ.
ಹೇಳಿಲ್ವಾ, ಅದೆಲ್ಲ ಸಾಧಕ ಬಾಧಕ ಚರ್ಚೆ ಇನ್ನೂ ನಡೀತಾ ಇದೆ. ಎಲ್ಲಿ ಮಾಡಬೇಕು, ಅದು ವೈಜ್ಞಾನಿಕವಾಗಿ ಕೂಡ ಅನುಕೂಲ ಆಗ್ಬೇಕಲ್ಲ. ಅದು ಸುಮ್ಮನೆ ನಾವು ಹೇಳುವ ಬಸ್ ಸ್ಟ್ಯಾಂಡ್ ಕಟ್ಟಂಗೆ ಕಟ್ಟಕ್ಕಾಗಲ್ಲ. ಅದನ್ನ
ನಿಮ್ಮ ಒಪ್ಪಿಗೆ ಸರ್ ಮಾಗಡಿ ತಾಲೂಕನ್ನ ಗುರುತಿಸಿದ್ರೆ?
ನಾವು ಬೇಡ ಅಂತ ನನ್ನ ನನ್ನ ತೀರ್ಮಾನ, ಮಾಗಡಿ ತಾಲೂಕಿನಲ್ಲಿ ಬೇಡ ಅಂತ. ಯಾಕಂದ್ರೆ ದೇವನಹಳ್ಳಿನಲ್ಲಿ ನಾವು ಈಗಾಗಲೇ ನೋಡ್ತಾ ಇದ್ದೀವಿ. ದೇವನಹಳ್ಳಿನಲ್ಲಿ ನಮ್ಮ ರೈತರುಗಳು ಯಾವ ಪರಿಪಾಟಲನ್ನ ಕೊಡ್ತಾವ್ರೆ, ವಿಮಾನ ನಿಲ್ದಾಣಕ್ಕೆ ಕೊಟ್ಬಿಟ್ಟು ಎಲ್ಲರೂ ಕೂಡ ಅಲ್ಲಿ ಗೇಟ್ ಕೀಪರ್ ಆಗಿ ಕೆಲಸ ಮಾಡ್ತಾವ್ರೆ. ಅಂತ ದುಸ್ಥಿತಿ ನಮ್ಮ ತಾಲೂಕಿಗೆ ಬರೋದು ಬೇಡ. ದಯಮಾಡಿ ನಮ್ಗೆ ಏನು ವಿಮಾನ ನಿಲ್ದಾಣ ನಮ್ಗೆ ಇಲ್ಲಿಂದ ನಾವು ಹೋಗಿ ಹತ್ಕೋತೀವಿ ದೇವನಹಳ್ಳಿಗೆ ಹೋಗಿ, ತೊಂದರೆ ಇಲ್ಲ. ಅವ್ರು ತುಮಕೂರಲ್ಲಿ ಮಾಡ್ಲಿ ಹತ್ಕೋತೀವಿ, ಆರೋಹಳ್ಳಿ ಮಾಡ್ಲಿ ಹತ್ಕೋತೀವಿ, ಏನು ತೊಂದರೆ ಇಲ್ಲ. ನಾವು ಯಾರು ಕೂಡ ಇಲ್ಲಿ ವಿಮಾನದಲ್ಲಿ ಓಡಾಡೋರು ಕಡಿಮೆನೆ, ನಾವೆಲ್ಲ ಬಸ್ಸಲ್ಲಿ ಕಾರಲ್ಲಿ ಓಡಾಡೋ ಜನ. ನಮ್ಗೆ ಅದರಿಂದ ವಿಮಾನ ನಿಲ್ದಾಣ ನಮ್ಮ ತಾಲೂಕಿನಲ್ಲಿ ಆಗ್ತಕ್ಕಂಥದ್ದು ಸೂಕ್ತ ಅಲ್ಲ ಅಂತ ನನ್ನ ವೈ ಅಭಿಪ್ರಾಯ.
ಮೆಟ್ರೋ ತರ ವಿಚಾರವಾಗಿ sir.
ಮೆಟ್ರೋ ಬರಲಿ, ಮೆಟ್ರೋ ಈಗಾಗಲೇ ಗಮನ ಹರಿಸಿದ್ದೀವಿ. ಈಗಾಗಲೇ ಉಪಮುಖ್ಯಮಂತ್ರಿಗಳು ಅದಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ತಾವರೆಕೆರೆವರೆಗೂ ಕೂಡ ಮೆಟ್ರೋ ಬರ್ತಾ ಇದೆ. ನಂತರ ಮಾಗಡಿಗೆ ಅದನ್ನು ತರ್ತಕ್ಕಂಥ ಕೆಲಸ ಮಾಡ್ತೀವಿ.
Thank you sir.
ಪಟ್ಟಣ ಸ್ವಚ್ಛತೆ ಬಗ್ಗೆ ಹೇಳಿ ಸರ್.
ನಾನು ಹೇಳಿದ್ದೀನಿ, ಒಂದು ಆರು ತಿಂಗಳು ಟೈಮ್ ಕೊಡಿ, ಇದಕ್ಕೆಲ್ಲ ಪರಿಹಾರ ಹುಡುಕ್ತಾ ಇದ್ದೀವಿ, ಮೀಟಿಂಗ್ಗಳು ಮಾಡ್ತಾ ಇದ್ದೀವಿ.
ರಸ್ತೆ
ಈಗ ನಮ್ಮಲ್ಲಿ ಆ ಕ್ಲೀನ್ ಮಾಡ್ತಕ್ಕಂಥವ್ರ ಸಂಖ್ಯೆ ಕೂಡ ಕಡಿಮೆ ಇದೆ, ಅದನ್ನು ಹೆಚ್ಚು ಮಾಡಬೇಕು ಅಂತೇಳಿ ಡಿ ಸಿ ಅವ್ರಿಗೆ ಮನವಿ ಮಾಡ್ತಾ ಇದ್ದೀವಿ. ವೆಹಿಕಲ್ಗಳ ಸಂಖ್ಯೆನೂ ಕೂಡ ಕಡಿಮೆ ಇದೆ, ವೆಹಿಕಲ್ಗಳೆಲ್ಲ ಕೆಟ್ಟು ನಿಂತಿದ್ದಾವೆ, ಅವನ್ನೆಲ್ಲ ರಿಪೇರಿ ಮಾಡಕ್ಕೆ ಹೇಳಿದ್ದೀನಿ. ಅದಕ್ಕೆ ನಾನು ಅವರಲ್ಲಿ ನಮ್ಮ ಸ್ವಚ್ಛತೆ ಮಾಡ್ತಕ್ಕಂಥವ್ರಲ್ಲಿ ಮನವಿ ಮಾಡ್ತಾ ಇದ್ದೇನೆ. ನಿಮ್ಮ ಜೊತೆ ಸರ್ಕಾರ ಇದೆ, ಆಡಳಿತ ಇದೆ, ಅದರಿಂದ ದಯಮಾಡಿ ನೀವು ನಿಮ್ಗೇನು ಸೌಕರ್ಯ ಬೇಕೋ ನಾವು ಮಾಡ್ಕೊಡ್ತೀವಿ, ಸ್ವಚ್ಛತೆಯನ್ನು ದಯಮಾಡಿ ಕಾಪಾಡಿ ಅಂತೇಳಿ ಅವ್ರನ್ನೆಲ್ಲ ಕೂಡ ಕರೆದು ಒಂದು ಮೀಟಿಂಗ್ ಮಾಡ್ತಾ ಇದ್ದೀವಿ. ಇದ್ರ ಬಗ್ಗೆ ಕೂಡಲೇ ತೀರ್ಮಾನ ತಗೋತೀವಿ, ಅವೆಲ್ಲ ಮುಚ್ಚಿಸ್ತೀವಿ.
ರಸ್ತೆ ಗುಂಡಿಗಳ ಬಗ್ಗೆ ಸರ್.
ಈಗ ನಾನು ಹೇಳಿಲ್ವಾ, ಒಂದು ವರ್ಷ ಟೈಮ್ ಕೊಡಿ, ಇಡೀ ಪಟ್ಟಣದ ವ್ಯವಸ್ಥೆಯನ್ನು ಬದಲಾವಣೆ ಮಾಡಿ ತಮ್ಮ ಮುಂದೆ ನಾವು ಬರ್ತೀವಿ.